ಸೊಪ್ಪು ಅಂದ್ರೆ ಏನೋ ಜನ ತಿಳ್ಕೊಂತಾರೆ, ಇದ್ರಂತ ದುಡಿಮೆ ಅದು ಇಲ್ಲ, ಇದ್ರಂತ ಒಳ್ಳೆ ಕೆಲಸನೂ ಇಲ್ಲ ಅನ್ಸಿವತ್ತು.
ಹ್ಮ್ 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 ಹ್ಮ್
ನಮ್ಮ ಜೀವನ ಚೆನ್ನಾಗಿ ನಡೀತೈತಿ ಸೊಪ್ಪಿನಾಗ, ಸಮಾಧಾನ ಐತೆ ನಮಗೆ.
ಸ್ವಪ್ನ ಸಮಾಧಾನ ಐತೆ. ಹಾ ಅಣ್ಣ, ಇದು ತಳಗೊಬ್ಬರ ಏನಾರು ಹಾಕಿಂತೀರ ಇದಕ್ಕೆ?
ಯಾತದು ಇಲ್ಲ, ಯಾವ ಗೊಬ್ಬರನೇ ಹಾಕಿಲ್ಲ ನಾವು,
ಆ ಮೇಲ್ ಗೊಬ್ಬರ? ಓಕೆ, ನೀವು ಗೊಬ್ಬರ ಔಷಧಿ ಏನು ಹೊಡೆದಿಲ್ಲ,
ಏನು ಹೊಡೆದಿಲ್ಲ, ಹಂಗೆ ಬೆಳಿಬೇಕು ಅಂತ ಬೆಳೀತದೆ.
ಹಾ ಬೆಳಿತಾ ಇದೀರಾ, ಬಂದಂಗ್ ಬರ್ಲಿ.
ಹ್ಮ್ ಬರ್ತತೆ, ಏನು ತೊಂದರೆ ಇಲ್ದಂಗೆ ಬರ್ತದೆ ಸೊಪ್ಪು.
ಹಾ ಹಾ ಹ್ಮ್ ಹ್ಮ್ ಕೀಳಕ್ಕೆ.
ನಾವು ಇಲ್ಲಿ ಕೆಲಸ ಮಾಡ್ಕೊಂತಿರ್ತೀವಿ.
ಹ್ಮ್ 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 ಅಣ್ಣ, ಇದು ಈ ಬೀಜ ತರ್ತಿರಲ್ವಾ, ಪ್ಯಾಕೆಟ್ ಬೀಜನ ಅಥವಾ ಲೂಸ್ ಬೀಜನ?
ಇವತ್ತು ಬೆಂಡೆಕಾಯಿ ಕಿತ್ವಿ, ಕೆಲಸ ಮುಗೀತು, ಇದನ್ನ ಕಿತ್ಕೊಂಡ್ವಿ. ನಾಳೆನೂ ಒಂದು ಚೀಲ ಬೆಂಡೆಕಾಯಿ ಕೀಳ್ತೀವಿ, ಸೊಪ್ಪಿಗೆ ಅಂಟ್ಕೊಂತೀವಿ. ಹ್ಮ್ ಯಾವುದು ಲೂ ಲೂಜು.
ಇದು ಇದು ಮೆಂತೆ ಬೀಜ ಲೂಸು.
ಹ್ಞೂ ಹಾಂ, ಕಟ್ಕೊಡ್ತಾರೆ ಕಟ್ಕೊಡ್ತಾರೆ.
ನಿಮಗೆ ಕವರ್ನ ಕಟ್ಕೊಡ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ. ಹಾ ಹಾ ಹಾ
ಅದು ಏಳು ಏಳು ಸಾವಿರದ ನೂರು ರೂಪಾಯಿ ಕರೆಕ್ಟಾಗಿ.
ಓಕೆ ಓಕೆ.
ಖರ್ಚು ಒಂದು ಎರಡು ಸಾವಿರ ಹೋಗೈತೆ, ಅಲ್ಲಿಗೆ ಹತ್ತು ಸಾವಿರ ಆದಂಗೆ ಅದು ನಮಗೆ ಲೆಕ್ಕ.
ಹಾ ಹಾ ಓ ಹಂಗೆ ಒಂದ್ ತಿಂಗಳ ಲೆಕ್ಕ, ಒಂದ್ ತಿಂಗಳ ಲೆಕ್ಕಕ್ಕೆ ಹತ್ತು ಸಾವಿರ ಆತು.
ಹಾಂ ಲೆಕ್ಕ ಅಷ್ಟೇ ರಗರ್ದ.
ಹಾ ಓಕೆ ಓಕೆ.
ಇದು ಕೊತ್ತಂಬರಿ ಹಾಕಿದ್ವಿ
ಒಂದ್ ಮೂರ್ ಗುಂಟೆ ಅಂದ್ರೆ ನಾಲ್ಕು ಗುಂಟೆ ಇರ್ಬೋದು, ಮೂರರಿಂದ ನಾಲ್ಕು ಗುಂಟೆ ನನ್ನ ಪ್ರಕಾರ.
ಅಷ್ಟೇ ಅಷ್ಟೇ. ಹಾಂ ಹ್ಞೂ ಹ್ಞೂ ನಾಲ್ಕು ಕೆ ಜಿ ಚೆಲ್ಲಿದ್ವಿ.
ನೂರು ರೂಪಾಯಿ ಕೆಜಿ, ನಾಲ್ಕು ಕೆಜಿ ಚೆಲ್ಲಿದ್ರಲ್ಲ. ಹಾ ಓಕೆ. ಅಣ್ಣ, ನಿನ್ನೆ ಮಾರ್ಕೆಟ್ ಏನ್ ರೇಟ್ ಆಯ್ತಾ ಅಥವಾ ಇವತ್ತು ಫಸ್ಟ್ ತಗೊಂಡೋಗ್ಬೇಕಾ, ಹೆಂಗ್ ನಡೀತೈತೆ?
ನಿನ್ನೆ ತಗೊಂಡೋಗಿದ್ವಿ, ಏಳು ರೂಪಾಯಿ ಆಗೈತೆ, ಏಳು ರೂಪಾಯಿ.
ಏಳು ರೂಪಾಯಿ ಆಗೈತೆ. ನನ್ನ ಪ್ರಕಾರ ಏಳು ರೂಪಾಯಿ ಅಂದ್ರೆ ಒಳ್ಳೆ ರೇಟು ರೈತರಿಗೆ.
ಹಾಂ ಅದೈತೆ.
ರೈತರಿಗೆ ಏಳು ರೂಪಾಯಿ ಸಿಕ್ಕೈತೆ ಅಂದ್ರೆ.
ಏಳು ಎಂಟು ಒಂಬತ್ತು ಹತ್ತು ತನಕ ಸಿಗ್ತತೆ.
ಹಾ
ನಿನ್ನ ಏಳು ಆಗೈತೆ. ನಾವು ನಾಲ್ಕು ರೂಪಾಯಿ ಫಸ್ಟ್ನೇ ಬಿಟ್ಟು ಕೊಟ್ವಿ, ಮೂರು ರೂಪಾಯಿ ಕೊಟ್ವಿ.
ಓಕೆ. ಹಾ
ಮೊನ್ನೆ ಸರ್ತಿಗೂ ಏಳು ಐದು ಆರು ಸಿಕ್ತು, ಇದು ಏಳು ರೂಪಾಯಿ ಸಿಕ್ಕತ್ತೆ ಇವಾಗ.
ಹ್ಮ್ ಏಳು ರೂಪಾಯಿ ಒಳ್ಳೆ ರೇಟ್ ನನ್ನ ಪ್ರಕಾರ.
ಹಾಂ ಹಾಂ
ಹಾ ಓಕೆ. ಯಾವ್ದು ಟಾಪ್ ಸೊಪ್ಪಲ್ಲಿ ರೇಟ್ ಇರೋದು ನಿನ್ನೆ ಮಾರ್ಕೆಟ್?
ಇದೆ ಇದೆ ಮೆಂತ್ಯವೇ, ಮೆಂತ್ಯ ಮೆಂತ್ಯ ಜಾಸ್ತಿ ರೇಟ್ ಇರೋದು.
ಮೆಂತ್ಯ ಜಾಸ್ತಿ. ಓಕೆ.
ಮೆಂತ್ಯ ಬಿಟ್ಟರೆ ಎಲ್ಲ ಕಮ್ಮಿ, ಮೆಂತ್ಯಗೆ ರೇಟ್ ಇವಾಗ.
ಹ್ಮ್ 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 ಚೆನ್ನಾಗಿ ಬಂದೈತೆ.
ನಮ್ದು ಒಂದು ಸತಿನೂ ಫೇಲ್ ಆಗಿಲ್ಲ.
ಹೌದಾ? ಹಾ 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 ಏನು ಹಾಕಿಲ್ಲ.
ಗೊಬ್ಬರ ಹಾಕಿಲ್ಲ, ಗೊಬ್ಬರ ಹಾಕಲ್ಲ ಇದಕ್ಕೆ.
ಹೌದಾ?
ಹ್ಞೂ ಹಂಗೆ ಬೆಳಿತೈತೆ, ಹಂಗೆ ಬೆಳೆ ಬರ್ತೈತೆ.
ಓಕೆ, ಹಂಗೆ ಬೆಳೆಯುತ್ತಲ್ಲ ನಾರ್ಮಲ್ ಆಗಿ.
ಬೆಂಡೆಕಾಯಿ ಸೊಪ್ಪು ಕೀಳ್ತೀವಿ ಒಂದ್ ದಿವಸ, ಒಂದ್ ದಿವಸ ಬೆಂಡೆಕಾಯಿ ಕೀಳ್ತೀವಿ. ಬೆಳಿಗ್ಗೆ ಬೆಂಡೆಕಾಯಿ ಒಂದ್ ಚೀಲ ಕಿತ್ವಿ, ಇವಾಗ ಸೊಪ್ಪು ಕೀಳ್ತೀವಿ. ಆ ಲೆಕ್ಕಕ್ಕೆ ಅದು ಮಾಡ್ಕೊಂಡ್ವಿ.
ಓಕೆ ಓಕೆ. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಬೊಮ್ಮೇನಹಳ್ಳಿ ಗ್ರಾಮ ಭೀಮಸಮುದ್ರ ಹತ್ರ ಬರುತ್ತೆ. ದುರ್ಗದಿಂದ ಒಂದ್ ದುರ್ಗದಿಂದ ಹದಿನೈದು ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಅಣ್ಣರು ರೈತರು ಮೆಂತ್ಯ ಸೊಪ್ಪು ಹಾಕಿದ್ದಾರೆ. ಈಗ ನೋಡ್ರಿ, ಮೆಂತ್ಯ ಸೊಪ್ಪು ಕೀಳ್ತಾ ಇದ್ದಾರೆ. ಅದಾದ್ಮೇಲೆ ಮತ್ತೆ ಹೊಸದಾಗಿ ಮೆಂತ್ಯ ಸೊಪ್ಪು ಹಾಕಿದ್ರೆ ಒಂದ್ ಐದು ಗುಂಟೆ ಇರ್ಬೋದು, ಮಾಹಿತಿ ತಗೊಂತೀನಿ. ಅದಾದ್ಮೇಲೆ ನೋಡ್ರಿ, ಇಲ್ಲಿ ಚೆಂಡು ಹೂವು ಹಾಕಿದ್ದಾರೆ. ಆಮೇಲೆ ಇನ್ನೊಂದ್ ಸ್ವಲ್ಪ ನೋಡ್ರಿ, ಅಲ್ಲಿ ಬೆಂಡೆ ಹಾಕಿದ್ದಾರೆ. ಇವರು ಯಾವ ತರ ಹಿಂಗ್ ಭಾಗ ಮಾಡ್ಕೊಂಡ್ ಬೆಳಿತಿದ್ದಾರೆ, ಆ ಇವರು ಅನುಭವದಲ್ಲಿ ಏನಿದೆ ಅಂತ ಹೇಳಿ ಅಣ್ಣವ್ರು ಇದಾರೆ. ಅವ್ರ ಕಡೆಯಿಂದಾನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ.
ಓಕೆ ಅಣ್ಣವ್ರೆ ನಮಸ್ಕಾರ.
ಹಾಂ ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಚಂದ್ರಪ್ಪ.
ಅಣ್ಣ, ಇದು ಯಾವ ಊರು ಬರುತ್ತೆ, ದುರ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹದಿನೈದು ಕಿಲೋಮೀಟ್ರ್ ಬೊಮ್ಮೇಳಿ.
ಬೊಮ್ಮೇನಹಳ್ಳಿ.
ಬೊಮ್ಮೇಳಿ.
ಹಾ ಓಕೆ ಅಣ್ಣ, ಇಲ್ಲಿ ನಿಮ್ದು ಎಷ್ಟು ಎಕರೆ ಜಮೀನಿದೆ?
ಒಂದು ಕಾಲು ಎಕರೆ.
ಒಂದು ಕಾಲು ಎಕರೆ. ಇದು ಯಾವ ತರ ನೆಲ ಅಣ್ಣ?
ಕೆಂಗಲು ಕೆಂಗಲು.
ಎರೆಹೊಲ, ಕೆಂಗ್ಲ ಎರೆಹೊಲನ?
ಕೆಂಗಲು.
ಯಾವ್ದು ಮಿಕ್ಸ್ ಇಲ್ಲ, ಪ್ಯೂರ್ ಕೆಂಗ್ಲು.
ಮಿಕ್ಸ್ ಇಲ್ಲ, ಹೂವು ಕೆಂಗಲು.
ಹಾ ಓಕೆ ಆಯ್ತಣ್ಣ. ಇದು ಇಲ್ಲಿ ಮೊದ್ಲೆಲ್ಲ ಯಾವ ತರ ಬೆಳೆ ಬೆಳೆ ಬೆಳಿತಿದ್ರಿ?
ಹೂವಿನ ಗಿಡ ಬೆಳಿತಿದ್ವಿ, ಕಾಕಡ ಹೂವು, ಬರೇ ಕಾಕಡ ಹೂವು.
ಏನು ಹೂವು ಹಾಕ್ತಿದ್ರಿ? ಕಾಕಡ ಹೂವು ಹಾಕ್ತಿದ್ರಿ.
ಇಪ್ಪತ್ತು ವರ್ಷ ಅದು ಬೆಳೆದ್ವಿ.
ಹೌದಾ?
ಹ್ಞೂ, ಒಂದು ಐದಾರು ವರ್ಷ ಆಗಿದೆ.
ಈ ಕಾಕಡ ಹೂವು ತೆಗೆದು ಎಷ್ಟು ವರ್ಷ ಆಯ್ತು? ಏನಕ್ಕೆ ತೆಗ್ದ್ರಣ್ಣ ಕಾಕಡ ಹೂವು?
ನೀರು ಹೋಯ್ತು ಬೋರ್ನ್ಯಾಗೆ, ತೆಗೆದ್ಬಿಟ್ವಿ.
ಹಾ ಓಕೆ, ಬೋರ್ನ ನೀರು ಆದ್ಮೇಲೆ ತೆಗೆದ್ರಿ.
ನೀರು ಹೋದ್ಮೇಲೆ ತೆಗೆದ್ವಿ. ಭಾರಿ ಕಾಕಡ, ಕ್ವಿಂಟಲ್ ಗಟ್ಟಲೆ ಬರೋದು.
ಹೌದಾ?
ಹಾಂ, ಕ್ವಿಂಟಲ್ ಕಾಕಡ ಬಿಡಿಸಿದ್ವಿ.
ಹಾ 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 ಹೌದಾ?
ಹಾಂ,
ಓಕೆ ಅಣ್ಣ, ಇದು ಅವಾಗ ನೀರಾವರಿ ಅಂದ್ರೆ ಬೋರ್ ಇತ್ತು ಅವಾಗ?
ಬೋರ್ ನೀರಿತ್ತು, ಫೇಲ್ ಆಗ್ಬಿಡ್ತು.
ಹಾ, ಇವಾಗ ಬರುತ್ತಾ ಇಲ್ಲ ನೀರು?
ಇವಾಗ ಇವಾಗ ಚೆನ್ನಾಗಿ ಬರ್ತೈತಿ, ಮಳೆಗಾಲ ಜಾಸ್ತಿ ಆಗಿ ಚೆನ್ನಾಗಿ ಬರ್ತೈತಿ. ಇವಾಗ ಬಂತು, ನಾವು ಇದನ್ನ ಬೆಳೆ ಹಚ್ಕೊಂಡ್ವಿ.
ಈ ಕಾಕಡ ತೆಗೆದಾಯ್ತು, ಇವಾಗ ನೀರ್ ಚೆನ್ನಾಗ್ ಬರ್ತೈತೆ. ಹೌದಾ?
ಕಾಕಡಕ್ಕೆ ಲೇಬರ್ ಸಿಗಲ್ಲ ಅಂತ ಇದನ್ನ ನಾವು ಸ್ವಂತಕ್ಕೆ ಮಾಡೋದು.
ಹಾ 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 ಓಕೆ ಅಣ್ಣ, ಇದನ್ ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲಾರು ಜಮೀನ್ ಐತಾ ನಿಮ್ದು?
ಐತೆ, ಮೆಕ್ಕೆ ಮೆಕ್ಕೆಜೋಳ ಹಾಕಿದ್ವಿ, ಮೂರು ಕಾಲು ಎಕರೆ.
ಹಾ, ಎಷ್ಟು ಎಕರೆ ಐತಣ್ಣ? ಓಕೆ ಅಣ್ಣ, ನಿಮ್ಮೂರಲ್ಲಿ ಕಾಕಡ ಹೂವು ಯಾರ್ದಾರು ಇತ್ತ, ನೀವು ಒಬ್ಬರೇ ಹಾಕಿದ್ರ?
ಭಾಳ ಜನ ಇವೆಲ್ಲ ಕಾಕಡನೆ, ಪೂರ ನಮ್ಮ ಸಣ್ಣಪುರ ದೊಡ್ಡಪುರ ಇವೆಲ್ಲ ಕಾಕಡನೆ.
ಎಲ್ಲ ಕಾಕಡನೇ ಇದ್ದಿದ್ದು.
ಹಾಂ ಹ್ಞೂ, ನೂರಾರು ಜನ ಎಕರೆ ಎಲ್ಲ ಯಾವ್ಯಾವ ಇಲ್ಲಿ ಇವಾಗ.
ಈಗೆಲ್ಲ ಎಲ್ಲ ತೆಗ್ದ್ರ ಇವಾಗ? ಹೌದಾ?
ಹ್ಞೂ
ಓಕೆ ಅಣ್ಣ, ಇವತ್ತು ಇವಾಗ ನಿಮ್ಮ ಹೊಲದಲ್ಲಿ ಮೆಂತ್ಯ ಸೊಪ್ಪು ಕೀಳ್ತಾ ಇದೀರಾ.
ಹಾಂ,
ಈ ಮೆಂತ್ಯ ಸೊಪ್ಪು ಹಾಕಕ್ಕೆ ನೀವು ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತಣ್ಣ?
ಈ ವರ್ಷನೇ ಇನ್ನ, ಇದೇ ವರ್ಷ ಇನ್ನ.
ಈ ವರ್ಷ? ಹಾ ಓಕೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶುರು ಮಾಡಿದ್ರಾ?
ಹಾಂ, ಶುರು ಮಾಡಿದ್ವಿ.
ಓಕೆ ಅಣ್ಣ, ಇದು ಇದು ಎಷ್ಟನೇ ಸರಿ ಹಾಕಿರೋದು ನೀವು?
ಇದು ಮೂರನೇ ಸರ್ತಿ.
ಮೂರನೇ ಸರಿ.
ಹಾಂ,
ಓಕೆ, ಫಸ್ಟಿಗೆ ನೀವು ಸೊಪ್ಪು ಹಾಕ್ಬೇಕು ಅಂತ ಡಿಸೈಡ್ ಮಾಡಿ ಡಿಸೈಡ್ ಮಾಡೋ ಕಾರಣ ಏನೋ ಸೊಪ್ಪಿಗೆ ಹಾಕೋದ್ರಿ?
ಸೊಪ್ಪಿಗೆ ಹಾಕೋದು ನೀರು ಕಮ್ಮಿ ಇರ್ತತೆ, ಇದು ಸ್ವಲ್ಪ ದುಡ್ಡು ಆಗ್ತತೆ, ನಡೀತತೆ, ನಾವೇ ಕಿತ್ಕೊಬೋದಲ್ಲ, ಕೂಲಿಯೋದಿಲ್ಲ ಅಂತ ನಾವು ಇದನ್ನ ಅನುಭವ ಮಾಡ್ಕೊಂಡ್ವಿ.
ಹಾ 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 ಓಕೆ ಓಕೆ, ಖರ್ಚು ಜಾಸ್ತಿ ಬರುತ್ತಾ ಕಡಿಮೆ ಇದ್ರಲ್ಲಿ ಆಗುತ್ತಾ ಮನೆಯಲ್ಲೇ ಮಾಡ್ಕೊಂಡ್ರೆ?
ಈ ಮನೆ ಮಾಡ್ಕೊಂಡು ಖರ್ಚು, ಬೀಜದ ಒಂದೇ ಖರ್ಚು, ಒಂದೇ ಖರ್ಚು, ನಾವೇ ಖರ್ಚು ಬರಲ್ಲ.
ಬೀಜದೊಂದೇ ಖರ್ಚು, ಬೇರೆ ಏನ್ ಖರ್ಚು ಬರಲ್ಲ. ಓಕೆ ಅಣ್ಣ, ಆಯ್ತು. ನಿಮ್ದು ಇವಾಗ ನಿಮ್ಗೆ ವಯಸ್ಸು ಎಷ್ಟು? ನೀವು ಅಲ್ಲೇ ಕೃಷಿ ಸ್ಟಾರ್ಟ್ ಮಾಡಿ ಬೇರೆ ಬೇರೆ ಬೆಳೆ ಬೆಳಿತಿದ್ರ ಅದನ್ನ ಹೇಳಿದ್ರೆ ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಮಾಡಿ?
ಹ್ಞೂ, ಏನು ಈ ಸೊಪ್ಪೆ
ಅಲ್ಲ, ಸ್ವಲ್ಪ ನೀವು ಕೃಷಿ ಸ್ಟಾರ್ಟ್ ಮಾಡಿ ಅಲ್ಲಿ ಎಷ್ಟು ವರ್ಷದಿಂದ ಇದು ಇದು ಮಾಡ್ತಾ ಇದ್ರ ಬೇಸಾಯ?
ನಾನು ಅಲ್ಲಿ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ.
ಹೌದಾ?
ಹ್ಞೂ, ಇಪ್ಪತ್ತೆರಡು ಇಪ್ಪತ್ತೊಂದು ವರ್ಷದಾಗನೇ ಮೊಗ್ಗಿನ ಗಿಡ ಹಾಕಿದೆ ನಾನು.
ಹೌದಾ?
ಹಾಂ, ಇಪ್ಪತ್ತು ವರ್ಷ ಮೊಗ್ಗು ಬಿಡಿಸ್ದೆ.
ಓಕೆ ಅಣ್ಣ. ಹ್ಮ್ ಹ್ಮ್ ಹ್ಮ್
ಇವಾಗ ಐದಾರು ವರ್ಷದಿಂದ ಮೊಗ್ಗು ಅದು ಇದನ್ನೇ ಬೇಕಂತ ಕೊಡ್ತೀನಿ.
ಹ್ಮ್ ಓಕೆ ಅಣ್ಣ, ಈ ಭೀಮ್ ಸಮುದ್ರ ಸರೌಂಡಿಂಗ್ ನೀವು ಭೀಮ್ ಸಮುದ್ರ ಹತ್ರ ಇಲ್ಲ ಅಡಿಕೆಗೆಲ್ಲ ಫೇಮಸ್.
ಹ್ಞೂ ಹ್ಞೂ,
ನೀವ್ ಯಾಕೆ ಅಡಿಕೆ ಹಾಕ್ಲಿಲ್ಲ? ನೀರ್ ಕೈ ಕೊಡ್ತವೆ ಅಂತಾನ ಅಥವಾ ಕಮ್ಮಿ ಇದೇವೆ ಅಂತಾನೆ ಹಾಕ್ಲಿಲ್ವಾ?
ನೀರು ಕಮ್ಮಿ ಇದಾವೆ, ನಮಗೆ ಬಂಡವಾಳ ಸಿಗಲಿಲ್ಲ.
ಹಾ ಓಕೆ, ಆ ಟೈಮಲ್ಲಿ.
ಆ ಟೈಮ್ನಾಗ ಬೋರ್ ಹಾಕ್ಸಕ್ ಆಗಲಿಲ್ಲ. ನಾವು ಮಕ್ಕಳನ್ನ ಓದಿಸಿದ್ವಿ.
ಹಾ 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 ಓಕೆ.
ಅದು ಯಾವ್ದು ಇಂಜಿನಿಯರ್ ಮಾಡೋಕೆ ಅವ್ರಿಗೆ ಎಂಟೆಂಟು ಲಕ್ಷ ಖರ್ಚಾಯ್ತು.
ಹಾ ಹಾ ಹಾ
ನಾವು ಅಡಿಕೆ ತೋಟ ಮಾಡೋದು ಬೇಡ, ಮಕ್ಕಳನ್ನ ಅಡಿಕೆ ತೋಟ ಮಾಡೋಣ ಅಂತ ಮಾಡಿದ್ವಿ.
ಓ ಹಂಗೆ. ಓಕೆ ಅಣ್ಣ, ಎಷ್ಟು ಜನ ಮಕ್ಕಳಣ್ಣ?
ನನಗೆ ಒಂದು ಹೆಣ್ಣು ಒಂದು ಗಂಡು.
ಓಕೆ, ಎಲ್ಲ ಓದಿದಾರಾ?
ಇಂಜಿನಿಯರ್ ಬೆಂಗಳೂರಾಗ ಅದಾನೆ.
ಇಂಜಿನಿಯರಾ? ಬೆಂಗಳೂರಾಗಾದ್ರೆ?
ಮಗಳನ್ನ ಇಂಜಿನಿಯರ್ ಆದ್ರೆ ಮದುವೆ ಮಾಡಿಕೊಟ್ಟೆ ಬೆಂಗಳೂರಿಗೆ.
ಓಕೆ, ಅವರೆಲ್ಲ ಡ್ಯೂಟಿ ಮಾಡ್ತಾ ಇದ್ದಾರಾ?
ಆ ಮಗ ಅಲ್ಲಿ ಎರಡು ವರ್ಷ ಆಯ್ತು ಡ್ಯೂಟಿಗೆ ಹೋಗಿ.
ಹಾ ಹಾ
ಇದು ಮಹಾರಾಷ್ಟ್ರಕ್ಕೆ ಹೋಯ್ತ, ಮೊನ್ನೆ ಬಂದ, ಒಂದು ತಿಂಗಳಲ್ಲಿ ಕಳಿಸಿದ್ರು.
ಓಕೆ
ಇವಾಗ ಚೆನ್ನಾಗಿ ಮಾಡ್ತಾ ಇದ್ದಾನೆ ಡ್ಯೂಟಿ.
ಓಕೆ ಆಯ್ತಣ್ಣ, ಇವಾಗ ಮೊದ್ಲು ನೀವು ಕಾಕಡ ಬೆಳಿತಿದ್ರಿ, ಆಮೇಲೆ ಬೇರೆ ಬೇರೆ ಬೆಳೆ ಬಂದು ಈ ವರ್ಷದಿಂದ ಸೊಪ್ಪು ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ, ಸೊಪ್ಪು ಸ್ಟಾರ್ಟ್ ಮಾಡಿದ್ವಿ.
ಓಕೆ, ನಿಮಗೆ ಸೊಪ್ಪು ಸಮಾಧಾನಕರ ಐತಾ ಇದು? ಓಕೆ ಅನ್ಸುತ್ತಾ?
ಇವಾಗ ನನಗೆ ಭಾಳ ಸಮಾಧಾನ ಐತಿ ಇದು ಮೇನ್ ಮೇಂಟೈನ್ ಆಗ್ತೈತೆ, ಸಾಕು ನನ್ನ ಜೀವನಕ್ಕೆ ತಾಪತ್ತದೆ ನಡೀತೈತಿ.
ಸೊಪ್ಪನ ಸಮಾಧಾನ ಐತೆ. ಹಾ ಹಾ ಓಕೆ ಓಕೆ, ಇಲ್ಲಿ ನೀವು ನಿಮ್ಮ ಮನೆಯವ್ರು ಇದ್ದೀರಾ?
ಹಾಂ, ಇಲ್ಲಿ ನಮ್ಮ ಮನೇಲಿ ನಾವು ಇಬ್ಬರೇ ಇರೋದು ಇಲ್ಲಿ, ನಾವೇ ಮಾಡ್ಕೊಂತೀವಿ.
ಓಕೆ, ಹೊಲದ ಮನೆ ಕೆಲಸ ಎಲ್ಲ ನೀವೇ ಮಾಡ್ಕೊಂತೀರಾ? ಹಾ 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 ಓಕೆ ಅಣ್ಣ, ಇಲ್ಲಿ ಸ್ವಲ್ಪ ಚೆಂಡು ಹೂ ಹಾಕಿದ್ರಲ್ಲ, ಚೆಂಡು ಹೂ ಏನು ಉದ್ದೇಶದಿಂದ ಹಾಕ್ಯಂಡ್ರಿ?
ಹಾಂ, ಅದು ಇದು ಸೊಪ್ಪು ಹೋಗ್ತದಂಗೆ ಅದು ಸ್ಟಾರ್ಟ್ ಆಗ್ತದೆ ಬೇಸಿಗೆ.
ಹೌದಾ?
ಬೇಸಿಗೆ ಸೊಪ್ಪು ಒಂದು ಸ್ವಲ್ಪ ಕಮ್ಮಿ ಆಗ್ತತೆ, ಆ ಚೆಂಡು ಹೂವು ಮಾರ್ಕೆಟಿಗೆ ನಡೆಸ್ಬೋದು.
ಹಾ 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 ಓಕೆ, ಬೆಂಡೆಕಾಯಿ ಹಾಕಿದ್ರೆ ಬೆಂಡೆಕಾಯಿ ಏನ್ ಪ್ಲಾನ್ ಮಾಡಕ್ಕೇನ್ರಿ?
ಬೆಂಡೆಕಾಯಿ ಸೊಪ್ಪು ಕೀಳ್ತೀವಿ ಒಂದ್ ದಿವಸ, ಒಂದ್ ದಿವಸ ಬೆಂಡೆಕಾಯಿ ಕೀಳ್ತೀವಿ. ಬೆಳಿಗ್ಗೆ ಬೆಂಡೆಕಾಯಿ ಒಂದ್ ಚೀಲ ಕಿತ್ವಿ, ಈಗ ಸೊಪ್ಪು ಕೀಳ್ತೀವಿ. ಆ ಲೆಕ್ಕಕ್ಕೆ ಅದನ್ನ ಮಾಡ್ಕೊಂಡ್ವಿ.
ಓಕೆ ಓಕೆ ಅಣ್ಣ, ಸೊಪ್ಪು ಎಷ್ಟು ಲಿಮಿಟ್ ಅಲ್ಲಿ ಹಾಕಿಬೇಕು ಅಂದ್ರೆ ಈಗ ಆ ಕಡೆ ಹಾಕಿದ್ರ ಸ್ಟೆಪ್ ಬೈ ಸ್ಟೆಪ್ ಹಾಕೊಂಡಿದ್ರ ಇದು ಕ್ಲಿಯರ್ ಆಗತ್ತಿಗೆ ಅದೊಂದು ಲೆಕ್ಕಕ್ಕೆ ಬಂದಿರುತ್ತೆ.
ಹಾಂ, ಬಂದಿರ್ತತೆ.
ಎಷ್ಟು ಹಾಕೊಂಡ್ರ ನಿಮ್ ನಿಮ್ ನಾಲೆಡ್ಜ್ ಅಲ್ಲಿ ಎಷ್ಟು ಗುಂಟೆ ಅಲ್ಲ ಯಾವ ಯಾವ ತರ ಲೆಕ್ಕ?
ನಾವು ಕುಂಟೆ ಲೆಕ್ಕಲ್ಲ, ಆರು ಕೆ ಜಿ ಬೀಜ ಹಾಕಿದ್ವಿ. ಅದು ಆರು ಕೆ ಜಿ ಬೀಜ ಲೆಕ್ಕ ಹಾಕ್ತು ಆರು ಕೆ ಜಿ,
ಆರ್ ಕೆಜಿ ಬೀಜದ ಲೆಕ್ಕ. ಓಕೆ, ಈಗ ಕೇಳ್ತಿರೋದು ಎಷ್ಟು ಕೆಜಿ ಹಾಕಿದ್ರಿ?
ಇಲ್ಲಿ ನಾಲ್ಕು ಕೆ ಜಿ ಹಾಕಿದ್ವಿ, ನಾಲ್ಕು ಕೆ ಜಿ ಇದಕ್ಕೆ
ನಾಲ್ಕು ಕೆಜಿ ಹಾಕಿದ್ರಿ. ಓಕೆ ಅಣ್ಣ, ಇವತ್ತು ಕೀಳ್ತಾ ಇದ್ರೆ ಕರೆಕ್ಟಾಗಿ ಇವತ್ತಿಗೆ ಎಷ್ಟು ದಿವಸ ಈ ಮೆಂತ್ಯ ಸೊಪ್ಪಿಗೆ?
ಇಪ್ಪತ್ತ್ಮೂರು ದಿವಸ ಇವತ್ತಿಗೆ.
ಓಕೆ ಅಣ್ಣ, ಇವಾಗ ಆಯ್ತು. ಇವಾಗ ಆ ಕಡೆ ಮೆಂತ್ಯ ಸೊಪ್ಪು ಹಾಕಿರಲ್ಲ, ನಾರ್ಮಲ್ ಆಗಿ ಭೂಮಿನ ಯಾವ ತರ ಬೇಸಾಯ ಮಾಡ್ತೀರಾ ಹಾಕಕ್ಕೆ ಮುಂಚೆ?
ಹಾಂ, ಅಲ್ಲ ಇವಾಗ ಹಾಕಕ್ಕೆ ಮುಂಚೆ ಕುಂಟೆ ಅರಗಿದ್ವಿ, ಚೆಲ್ಲಿದ್ವಿ, ಹುಲ್ಲೆಲ್ಲ ಹಾಸ್ಬಿಟ್ವಿ, ಮತ್ತೆ ನಮ್ಮ ಮಕ್ಕ ಹಂಗೆ ಕುಂಟೆ ಹೊಡ್ಸ್ಬಿಟ್ವಿ.
ಹ್ಮ್ ಹ್ಮ್ ಓಕೆ ಹಾ ಓಕೆ, ಈಗ ಆಯ್ತಣ್ಣ, ಇದು ಕೀಳ್ತಾ ಇದೀರಾ, ಇದು ಕೀಳೋದಾದ್ಮೇಲೆ ಈ ಭೂಮಿನ ಬೇಸಾಯ ಮಾಡಿದ್ಮೇಲೆ ಆಯ್ತು ಅಥವಾ ಬರೇ ಹೊಲ ಆಯ್ತು, ಎಷ್ಟು ದಿವಸ ಒಣಗ್ಬೇಕು ಒಂದ ಗ್ಯಾಪ್
ಹಾಂ, ನಾವೇ ತಕ್ಷಣಕ್ಕೆ ಹಾಕ್ಬಿಡ್ತೀವಿ, ತಡ ಮಾಡಲ್ಲ. ಇದು ಕಿ ಕಿತ್ತೊಂದು ವಾರಕ್ಕೆ ಹಾಕ್ಬಿಡ್ತೀವಿ, ಹೆಚ್ಚು ಕಮ್ಮಿ.
ಅಂದ್ರೆ ಒಂದ್ ವಾರ ಹೆಚ್ಚು ಕಮ್ಮಿ ಬೇಸಾಯ ಮಾಡಿಸಿ ಹತ್ರ ಆಮೇಲೆ ಬೀಜ ಕುಂಟೆ ಹೊಡಿಸ್ತೀರಾ?
ಹಾಂ, ಬೇಸಾಯ ಹೊಡೆದು ಒಂದು ಮಕ್ಕ ಚೆಲ್ಲಿ ಇನ್ನೊಂದು ಮಕ್ಕ ಹೊಡ್ಸ್ಬಿಡ್ತೀವಿ ಹಂಗೆ.
ಹ್ಮ್ ಓಕೆ ಅಣ್ಣ, ಇದು ಬೀಜ ಯಾರು ಚೆಲ್ಲಿದ್ರು?
ನಾನೇ ನಾನೇ ಕೈಯಾಗ ಚೆಲ್ಲದೆ.
ಕೈಯಾಗೆ ಚೆಲ್ಲಿರೋದು? ಹಾ ಓಕೆ ಅಣ್ಣ, ಇದು ದಪ್ಪ ಆಯ್ತಾ ಅವಣಾಗೈತಾ ಹೆಂಗೈತೆ?
ನಮಗೆ ಕರೆಕ್ಟಾಗೈತೆ, ಕರೆಕ್ಟಾಗೈತೆ, ನಮ್ಮ ಲೆಕ್ಕಕ್ಕೆ ಕರೆಕ್ಟಾಗಿ ಆಗ್ತದೆ.
ಕರೆಕ್ಟ್ ಆಗೈತೆ. ಓಕೆ ಹಾ ಓಕೆ ಅಣ್ಣ, ಯಾವ ಟೈಮಲ್ಲಿ ಹೆಂಗ್ ಹಾಕ್ಬೇಕು? ದಪ್ಪ ಇದ್ರೆ ಏನಾಗುತ್ತೆ, ಸಣ್ಣ ಇದ್ರೆ ಏನಾಗುತ್ತೆ, ಯಾವ ಟೈಮಲ್ಲಿ ದಪ್ಪ ಇದ್ರೂ ಬರುತ್ತೆ, ಯಾವ ಟೈಮಲ್ಲಿ ತೆಳು ಇರ್ಬೇಕು? ಸ್ವಲ್ಪ ಈ ಮೆಂತ್ಯ ಸೊಪ್ಪಿನ ಬಗ್ಗೆ ಹೇಳ್ರಿ.
ಹಾಂ, ದಪ್ಪ ಇದ್ರೆ ಸ್ವಲ್ಪ ನಾಸ್ಕಿರ್ತತೆ,
ನಾಸ್ ಕಟ್ಟತ್ತೆ ಅಂದ್ರೆ ತೆಳುವಾಗುತ್ತೆ ಅಂತನಾ?
ತೆಳುವಾಗ್ತತೆ, ಅಡವಾಗಲ್ಲ ಸೊಪ್ಪು.
ಹಾ ಹಾ ಸೊಪ್ಪು ಪಡವಾಗಲ್ಲ.
ಅಡವಲ್ಲಿ ತೆಳಗಿದ್ರೆ ಕೆಲ್ಸ ಹೊಡಿತತೆ ಅಂತ ಹಂಗಾಗ್ತೀವಿ ನಾವು.
ಹಾ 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 ಹಂಗಾಗ್ತೀರಾ. ಓಕೆ ಅಣ್ಣ, ಇವತ್ತು ಸೊಪ್ಪು ಕೇಳ್ತಾ ಇದ್ರ, ಸೊಪ್ಪು ಇವತ್ತೇ ಸ್ಟಾರ್ಟ್ ಮಾಡಿದ್ರ ಅಲ್ಲಿ ಮುಂಚೆ ಸ್ಟಾರ್ಟ್ ಮಾಡಿದ್ರ?
ನಿನ್ನೆ ನಿನ್ನೆ ಸ್ಟಾರ್ಟ್ ಮಾಡಿದ್ವಿ.
ನಿನ್ನೆ ಸ್ಟಾರ್ಟ್ ಮಾಡಿದ್ರಾ?
ಹ್ಞೂ,
ಓಕೆ, ಇದಷ್ಟು ಮೆಂತ್ಯ ಸೊಪ್ಪು ಅಣ್ಣ, ಅಲ್ಲಿ ಕೊತ್ತಂಬರಿ ಐತಾ?
ಅದು ಕೊತ್ತಂಬರಿ, ಅದು ಹಾಂ ನಾಲ್ಕು ಕೆ ಜಿ ಕೊತ್ತಂಬರಿ, ನಾಲ್ಕು ಕೆ ಜಿ ಮೆಂತ್ಯ ಹಾಕಿದ್ವಿ.
ಸ್ವಲ್ಪ ಕೊತ್ತಂಬರಿ ಹಾಕಿರಲ್ಲ ಅರ್ಧ? ಆ ಸ್ನೇಹಿತರೆ, ಈಗ ನೋಡ್ರಿ, ಇಲ್ಲಿ ಏನ್ ಕಿತ್ತಿದ್ರ ಇಲ್ಲಿಂದ ಆ ಕಡೆಗೆ ಕೊತ್ತಂಬರಿ ಐತ್ ನೋಡ್ರಿ ಅದು.
ಹ್ಞೂ,
ಆ, ಈ ಕಿತ್ತಿರೋದು ಏನೈತೆ, ಆಮೇಲೆ ಇಲ್ಲಿ ಕೀಳ್ತಿದಾರೆ ಅನ್ನೋದು ಇದು ಮೆಂತೆ ಮೆಂತೆ ಇರೋದು. ಓಕೆ ಅಣ್ಣ, ಈ ಮೆಂತ್ಯ ಸೊಪ್ಪಿನ ಬೀಜ ಎಲ್ಲ ಎಲ್ಲಿ ತರ್ತೀರಾ?
ದುರ್ಗದಲ್ಲಿ ಆ ಸರ್ಕಲ್ಲಾಗೆ ಲಕ್ಷ್ಮೀ ಸ್ಟೋರ್ ಅಂತ ಐತೆ, ಅಲ್ಲಿ ತರ್ತೀವಿ.
ಯಾವ ಅಂಗಡಿ ತರ್ತೀರ ಅಣ್ಣ? ಓಕೆ, ರೇಷನ್ ಅಂಗಡಿನ ಅಥವಾ ಔಷಧಿ ಅಂಗಡಿನ?
ಆ ರೇಷನ್ ಅಂಗಡಿ, ರೇಷನ್ ಅಂಗಡಿಯಾಗ.
ರೇಷನ್ ಅಂಗಡಿಲಿ ನಿಮಗೆ ಸೊಪ್ಪಿಗೆ ಬೆಳೆಯಕ್ಕೆ ಅಂದ್ರೆ ಕೊಟ್ಬಿಡ್ತಾರಲ್ಲ, ಅವ್ರಿಗಲ್ಲೇ ಗೊತ್ತಿರುತ್ತೆ ಪಕ್ಕ ನೋಡಿದ ತಕ್ಷಣ.
ಹಾಂ, ಸೊಪ್ಪಿಗೆ ಅಂದ್ರೆ ಕೊಡ್ತಾರೆ, ಗೊತ್ತಿರ್ತಾರೆ, ಅದೇ ಬೀಜ ಕೊಡ್ತಾರೆ.
ಓಕೆ ಅಣ್ಣ, ಈಗ ಈ ಬೀಜನ ಹೆಂಗ್ ತಂದಿದ್ರಿ ಕೆಜಿ?
ನೂರು ರೂಪಾಯಿ.
ನೂರು ರೂಪಾಯಿ ಕೆಜಿ, ನಾಲ್ಕು ಕೆಜಿ ಚೆಲ್ಲಿದ್ರಲ್ಲ?
ಹ್ಞೂ, ನಾಲ್ಕು ಕೆ ಜಿ ಚೆಲ್ಲಿದ್ವಿ.
ಹಾ ಓಕೆ ಅಣ್ಣ, ನಿನ್ನೆ ಮಾರ್ಕೆಟ್ ಏನ್ ರೇಟ್ ಆಯ್ತು ಅಥವಾ ಇವತ್ತು ಫಸ್ಟ್ ತಗೊಂಡೋಗ್ಬೇಕಾ, ಹೆಂಗ್ ನಡೀತೈತೆ?
ನಿನ್ನೆ ತಗೊಂಡೋಗಿದ್ವಿ, ಏಳು ರೂಪಾಯಿ ಆಗೈತೆ, ಏಳು ರೂಪಾಯಿ.
ಏಳು ರೂಪಾಯಿ ಆಗೈತೆ. ನನ್ನ ಪ್ರಕಾರ ಏಳು ರೂಪಾಯಿ ಅಂದ್ರೆ ಒಳ್ಳೆ ರೇಟು ರೈತರಿಗೆ.
ಹಾಂ, ಅದೈತೆ.
ರೈತರಿಗೆ ಏಳು ರೂಪಾಯಿ ಸಿಕ್ಕೈತೆ ಅಂದ್ರೆ.
ಏಳು ಎಂಟು ಒಂಬತ್ತು ಹತ್ತು ತನಕ ಸಿಗ್ತತೆ.
ಹಾ, ಯಾಕಂದ್ರೆ ನಾನು ಒಂದ್ ಕೆಲವೊಂದು ವಿಡಿಯೋ ಮಾಡಿದ್ದೆ, ನಾಲ್ಕು ನಾಲ್ಕು ರೂಪಾಯಿ ಮೇಲೆ ಎಷ್ಟು ಸಿಕ್ಕರು ಓಕೆ ಅಣ್ಣ ಅಂತ ಹೇಳಿದ್ರು.
ನಿನ್ನ ಏಳು ಆಗೈತೆ. ನಾವು ನಾಲ್ಕು ರೂಪಾಯಿ ಫಸ್ಟ್ನೇ ಬಿಟ್ಟು ಕೊಟ್ವಿ, ಮೂರು ರೂಪಾಯಿ ಕೊಟ್ವಿ.
ಓಕೆ ಹಾ
ಮೊನ್ನೆ ಸರ್ತಿಗೂ ಏಳು ಐದು ಆರು ಸಿಕ್ತು, ಇದು ಏಳು ರೂಪಾಯಿ ಸಿಕ್ಕತ್ತೆ ಇವಾಗ.
ಹ್ಮ್ ಏಳು ರೂಪಾಯಿ ಒಳ್ಳೆ ರೇಟ್ ನನ್ನ ಪ್ರಕಾರ.
ಹಾಂ ಹಾಂ,
ಹಾ ಓಕೆ ಅಣ್ಣ, ಇವಾಗ ನಿನ್ನೆ ಎಷ್ಟು ಕಟ್ ಕಿತ್ರಿ, ಇವತ್ತು ಎಷ್ಟು ಕಟ್ ಕೀಳೋ ಪ್ಲಾನ್ ಐತೆ?
ನಿನ್ನೆ ಇನ್ನೂರೈವತ್ತು ಕಿತ್ತಿದ್ವಿ, ಇವತ್ತೊಂದು ಮುನ್ನೂರು ಕಿಲೋ ಪ್ಲಾನ್ ಐತೆ, ಟೈಮ್ ಐತೆ, ಮುನ್ನೂರು ಕೀಳ್ತೀವಿ.
ಓಕೆ. ಹಾ ಓಕೆ ಅಣ್ಣ, ಎಷ್ಟು ಗಂಟೆ ಆಯ್ತಾ ಅಣ್ಣ? ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ರಿ ಕೇಳಕ್ಕೆ?
ನಾವಿವಾಗ ಒಂದೂವರೆ
ಒಂದೂವರೆಗೆ ಇಲ್ಲಿ ಬಂದಿದ್ರಿ. ಎಷ್ಟು ಗಂಟೆ?
ಹ್ಞೂ ಇಲ್ಲಿ ಬೆ ಬೆಂಡೆಗಡೆ ಹಾಕಿತ್ವಿ ಒಂದು ಚೀಲ, ಸ್ವಲ್ಪ ರೆಸ್ಟ್ ಅಂದ್ವಿ, ಕೂತ್ಕೊಂಡಿದ್ವಿ.
ಹಾ ಹಾ
ಇವಾಗ ಇಬ್ಬರು ಸೇರಿ ಮುನ್ನೂರು ಕೀಳ್ತೀವಿ.
ಮುನ್ನೂರು ಕೇಳ್ತಾರ?
ಮುನ್ನೂರು ಸಾಕು ಅಲ್ಲಿ ಹ್ಞೂ ಮುನ್ನೂರು ಲೆಕ್ಕ.
ಮುನ್ನೂರು ಸಾಕಲ್ಲ? ಡೈಲಿ ಮುನ್ನೂರು ಲೆಕ್ಕ. ಹೋಗಿ ಇನ್ನೊಂದು ಗಂಟೆ ಹಿಡಿಯುತ್ತೇನಲ್ಲ?
ಹಾಂ ಅಷ್ಟೇ, ಇನ್ನೊಂದು ಗಂಟೆ ಅರ್ಧ ಗಂಟೆ ಮುಗಿಸ್ತೀವಿ.
ಹಾ ಓಕೆ. ಎಷ್ಟು?
ಬೆಳಿಗ್ಗೆ ಐದು ಗಂಟೆಗೆ ಆಟಕ್ಕೆ ಹೋಗ್ಬಿಡ್ತಾರೆ.
ಹಾ ಐದು ಗಂಟೆಗೆ ಆಟಕ್ಕೆ.
ಐ ಐದು ಗಂಟೆ ಆಟ.
ಇಲ್ಲಿ ಸುತ್ತಮುತ್ತ ಸ್ವಲ್ಪ ಬೆಳಿತಾರಣ್ಣ?
ಹಾಂ ಬೆಳೀತಾರೆ.
ಯಾರು ನಿಮ್ಮೂರಲ್ಲೇ ಬೆಳಿತಾರ ಬೇರೆ ಕಡೆನಾ?
ನಮ್ಮೂರಾಗ ಒಂದು ಸ್ವಲ್ಪ ಕಮ್ಮಿ ಬೆಳೆಯೋದು, ಈ ಕಡೆ ಕ್ಯಾದಿಕೆರೆ ತಮ್ಮಕಲ್ಲು ಇವೆಲ್ಲ ಚೆನ್ನಾಗಿ ಬೆಳೀತಾರೆ.
ಹಾ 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 ಓಕೆ. ನೀವು ಬೆಳಿಗ್ಗೆ ಆಟೋದ ತಗೊಂಡೋಗ್ತೀರಾ?
ಆಟದಾಗ ನಮ್ಮೂರಿಂದ ಆಟ ಐದುವರೆಗೆ ಐದು ಗಂಟೆಗೆ ಹೋಗ್ತಾನೆ, ಆರೂವರೆ ಆರು ಏಳು ಗಂಟೆಗೆ ವಾಪಸ್ ಬಂದ್ಬಿಡ್ತಾನೆ.
ಎಷ್ಟು ಗಂಟೆಗೆ ಹೋಗಿ ಎಷ್ಟು ಗಂಟೆಗೆ ವಾಪಸ್ ಬರ್ತೀರಣ್ಣ? ಹಾ ಹಾ ನೀವೇ ಹೋಗ್ತೀರಾ?
ನಾವು ಹೋಗ್ತೀವಿ, ಆ ಹುಡುಗನ ಕಳಿಸ್ತಾನೆ.
ಹಾ ಹಾ ಓಕೆ ಅಣ್ಣ, ಅಲ್ಲಿ ಕಮಿಷನ್ ಎಷ್ಟು ಮರಿತಾರೆ, ಎಷ್ಟು ಗಂಟೆ ನಿಮ್ ಕೆಲಸ ಮುಗಿದು ವಾಪಸ್ ಬರ್ತೀರಾ?
ಅರ್ಧ ಗಂಟೆಗೆ ಮುಗಿದೋಗ್ತತೆ, ಹತ್ತು ರೂಪಾಯಿ ಕಮಿಷನ್ ನೂರಕ್ಕೆ ಮುಗೀತು ತೆಗಿತಾರೆ.
ಹಾ ಓಕೆ. ಈಗ ನಿನ್ನೆ ಹೋಗಿದ್ರಲ್ಲ, ಅದು ಸ್ವಲ್ಪ ಮಾಲ್ ಬರ್ತೈತೆ ಕಮ್ಮಿ ಐತಾ?
ಕಮ್ಮಿ ಐತಂತ ಮಾಲು, ಮೆಂತ್ಯ ಕಮ್ಮಿ ಐತೆ, ಕೊತ್ತಂಬರಿ ಬರ್ತೈತೆ, ಕಮ್ಮಿ ಐತೆ.
ಮಾಲ್ ಕಮ್ಮಿ ಐತೆ. ಹಾ ಹಾ ಮೆಂತೆ ಕಮ್ಮಿ ಐತೆ, ಅದಕ್ಕೆ ರೇಟ್ ಸಿಗ್ತೈತೆ.
ಈ ವಾರದಿಂದ ಮೆಂತ್ಯ ಕಮ್ಮಿ ಆಗೈತೆ.
ಹ್ಮ್ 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 ಸೊಪ್ಪುಗಳು ಬೇರೆವೆಲ್ಲ ರೇಟ್ ಅದಾವಣ್ಣ?
ಆ ರೇಟ್ ಅದಾವ.
ಯಾವ್ದು ಟಾಪ್ ಸೊಪ್ಪಲ್ಲಿ ರೇಟ್ ಇರೋದು ನಿನ್ನೆ ಮಾರ್ಕೆಟ್?
ಇದೇ ಇದೆ ಮೆಂತ್ಯವೇ, ಮೆಂತ್ಯ ಮೆಂತ್ಯ ಜಾಸ್ತಿ ರೇಟ್ ಇರೋದು.
ಮೆಂತೆ ಜಾಸ್ತಿ. ಓಕೆ ಹ್ಮ್ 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 ಓಕೆ ಅಣ್ಣ, ಇವಾಗ ಕೇಳ್ತಾ ಇದ್ರಲ್ವಾ, ಸೊಪ್ಪು ಎಷ್ಟು ಚೆನ್ನಾಗಿ ಬಂದೈತೆ, ನಿಮ್ಗೆ ಎಷ್ಟು ತೃಪ್ತಿ ಐತೆ?
ಮೆಂತ್ಯ ಬಿಟ್ಟರೆ ಎಲ್ಲ ಕಮ್ಮಿ, ಮೆಂತ್ಯಗೆ ಇರೋ ರೇಟ್ ಇವಾಗ. ಹಾಂ
ಕ್ವಾಲಿಟಿ ಚೆನ್ನಾಗಿ ಬಂದೈತೆ.
ನಮಗೆ ಕ್ವಾಲಿಟಿ ಚೆನ್ನಾಗಿ ಬಂದದ್ದು, ನಮ್ದು ಒಂದು ಸತಿನೂ ಫೇಲ್ ಆಗಿಲ್ಲ.
ಹೌದಾ? ಹಾ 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 ಏನು ಹಾಕಿಲ್ಲ.
ಗೊಬ್ಬರ ಹಾಕಿಲ್ಲ, ಗೊಬ್ಬರ ಹಾಕಲ್ಲ ಇದಕ್ಕೆ.
ಹೌದಾ?
ಹ್ಞೂ ಹಂಗೆ ಬೆಳೀತೈತೆ, ಹಂಗೆ ಬೆಳೆ ಬರ್ತೈತೆ.
ಓಕೆ, ಹಂಗೆ ಬೆಳೆಯುತ್ತಲ್ಲ ನಾರ್ಮಲ್ ಆಗಿ? ಓಕೆ ಅಣ್ಣ, ಬೀಜ ಚೆಲ್ಲಿ ಕುಂಟೆ ಹೊಡೆದಾದ್ಮೇಲೆ ಮಳೆ ಬಂತು ಅಥವಾ ನೀರ್ ಬಿಟ್ಟ ಮೇಲೆ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ?
ಹ್ಞೂ
ಎಷ್ಟು ದಿವಸದ ಬೆಳೆ ಚೆನ್ನಾಗ್ ಬಂದ್ರೆ?
ಅದು ಇಪ್ಪತ್ತೊಂದು ದಿವಸ ಇಪ್ಪತ್ತೆರಡು ದಿವಸಕ್ಕೆ ಬಂದ್ಬಿಡ್ತೈತೆ.
ಇಪ್ಪತ್ತೆರಡು ದಿವಸ ಬಂದ್ಬಿಡುತ್ತೆ.
ಹ್ಞೂ ಇವಾಗ ನೀರು ಮಳೆ ಬಂದಲ್ಲ ಇವತ್ತು, ನಾಳೆ ನೀರು ಬಿಡ್ತೀವಿ, ನಾಳೆ ಐದು ದಿವ್ಸಕ್ಕೆ ಕಾಣ್ತದೆ ಅಲ್ಲಿ.
ಹಾ ಓಕೆ ಓಕೆ. ಈಗ ಆ ಕಡೆದಕ್ಕೆ ಬೀಜ ಚೆಲ್ಲಿದ್ರಲ್ಲ, ಆ ಐದ್ ನೀರ್ ಮಳೆ ಬಂದ್ರೆ ಓಕೆ, ಬೀಳಿದ್ರೆ ನಾಳೆ ನೀರ್ ಬಿಡ್ತೀರಾ, ಐದ್ ದಿವಸ ಕಂಡು ಬಿಡುತ್ತೆ.
ಹಾಂ ನೀರು ಬಿಡ್ತೀವಿ, ಆ ಐದು ದಿವಸಕ್ಕೆಲ್ಲ ಮಳೆ ಹೊರಳಿ ತೋರಕ್ಕೆ ಬಂದ್ಬಿಡ್ತದೆ,
ಒಂದ್ ತಿಂಗಳಲ್ಲಿ ಇದು ಏನು ಇರಲ್ಲ, ಇಪ್ಪತ್ತೈದು ದಿವಸ ಇಪ್ಪತ್ತಾರು ದಿವಸಕ್ಕೆ ಏನು ಇರಲ್ಲ.
ನಾ ಕಿತ್ತಾಕ್ಬಿಡ್ತೀವಿ. ಇವಾಗ ಇಪ್ಪತ್ತ್ಮೂರಕ್ಕೆ ಇವತ್ತು ಇಪ್ಪತ್ತ್ಮೂರು ದಿವಸ ಆಗೈತೆ, ಕೀಳ್ತಾರೆ ನಿನ್ನೆಯಿಂದ.
ಹಾ ಹಾ
ಇನ್ನು ಐದಾರು ದಿವಸಕ್ಕೆ ಮುಗೀತು, ತಿಂಗಳಿಗೆ ಏನಿಲ್ಲ ಇಲ್ಲಿ.
ಹಾ ಓಕೆ. ನೀವು ಒಂದೇ ದಿವಸ ಕೇಳ್ಬೋದು, ನೀವು ನಿಮ್ಗೆ ಸಾಕು ಡೈಲಿ ಮುನ್ನೂರು ಲೆಕ್ಕ ಕೇಳ್ತಾ ಇದೀರಾ?
ಹಾಂ ನಾವು ಮುನ್ನೂರು ನಾನ್ನೂರು ಐನೂರು ತನಕ ಕೀಳ್ತೀವಿ, ಹೆಚ್ಚು ಕಮ್ಮಿ.
ಹಾ ಹೆಚ್ಚು ಕಮ್ಮಿ. ಹಾ ಹಾ ಹ್ಮ್ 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 ಓಕೆ ಓಕೆ ಅಣ್ಣ, ನೀವು ಸ್ಟಾರ್ಟ್ ಮಾಡಿ ಈ ಸೊಪ್ಪು ಹಾಕಕ್ ಸ್ಟಾರ್ಟ್ ಮಾಡಿದ್ಮೇಲೆ ಈ ಸೊಪ್ಪಲ್ಲಿ ಯಾವ್ದಾದ್ರು ಎಫೆಕ್ಟಿವ್ ಆಗಿ ರೋಗ ಬರುತ್ತಾ?
ಈ ನಾಳೆ ಬೆಂಡೆ ಇಲ್ಲ, ಜಾಸ್ತಿ ಕೀಳ್ತೀವಿ ಇದನ್ನ, ಹಂಗೆ ಮಾಡ್ಕೊಂತೀವಿ. ರೋಗ ಏನು ಬಂದಿಲ್ಲ ನಮಗೇನು ರೋಗ ಬಂದಿಲ್ಲ,
ರೋಗ ಏನ್ ಬಂದಿಲ್ಲ? ಹಾ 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 ಓಕೆ
ರೋಗದ್ದೇನಿಲ್ಲ ನಮ್ಮನೆಲ್ಲ.
ಓಕೆ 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 ಹಾ ಓಕೆ ಅಣ್ಣ, ಈ ವರ್ಷದ ಮಳೆಗಾಲ ಹೆಂಗಾಗೈತೆ?
ಮಳೆಗಾಲ ಭಾಳ ಕಮ್ಮಿ, ಭಾಳ ಕಮ್ಮಿ ಕಮ್ಮಿ.
ಕಮ್ಮಿ, ಬಹಳ ಕಮ್ಮಿನಾ? ನೀರು ಹಳ್ಳ ಕೊಳ್ಳರಿ ಅಂತ ಮಳೆ ಬಂದಿತ್ತಾ?
ಯಾ ಇಲ್ಲ ಇಲ್ಲ ಇಲ್ಲ, ಹಳ್ಳನೇ ಹರಿದಲ್ಲ, ಹೊಲ್ದಾಗ ನೀರೇ ಹೋಗಿಲ್ಲ.
ಹೌದಾ?
ಹೋದ ವರ್ಷದಿಂದ ನೀರು ನಿಂತದ್ದು, ಈ ವರ್ಷ ಏನೇನಿಲ್ಲ.
ಹಾ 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 ಓಕೆ ಓಕೆ ಆಯ್ತಣ್ಣ, ಈಗ ನೀವು ಮಾಡಿದ ಕೆಲಸಕ್ಕೆ ಖರ್ಚಿಗೆ ನಿಮಗೆ ಒಂದು ಮಿನಿಮಮ್ ಒಂದು ಕಟ್ಟಿಗೆ ಎಷ್ಟು ರೂಪಾಯಿ ಸಿಕ್ಕರೆ ಓಕೆ ಸಮಾಧಾನಪ್ಪ ಅನ್ಸುತ್ತೆ?
ಹ್ಞೂ ನಮಗೆ ಲಾಭ ಮೂರು ರೂಪಾಯಿ ಸಿಕ್ಕರು ನಮಗೆ ಎಲ್ಲ ಖರ್ಚು ಮೂರು ರೂಪಾಯಿ ಸಿಕ್ಕರು ಉಳಿತು.
ಮಿನಿಮಮ್. ಹಾ ಓಕೆ, ಮೂರು ರೂಪಾಯಿ ಮೇಲ್ ಸಿಗ್ಬೇಕು ಒಟ್ಟು ನಿಮಗೆ.
ಅದು ಅದು ಚೆಲ್ಲಿದ್ವಿ, ಅರ್ಧ ಮೆಂತ್ಯವು ಮೂರು ಕೆ ಜಿ ಮೆಂತ್ಯವು ಮೂರು ಕೆ ಜಿ ಕೊತ್ತಂಬರಿ ಚೆಲ್ಲಿದ್ವಿ.
ಹಾ ಹಾ
ಕೊತ್ತಂಬರಿ ರೇಟ್ ಡೌನ್ ಆಗಿ ಒಂದು ನಾಲ್ಕು ಸಾವಿರ ಆಯಿತು.
ಓಕೆ ಓಕೆ
ಆ ಕೊತ್ತಂಬರಿ ಮೂರು ಕೆ ಜಿ ಏಳು ಸಾವಿರದ ನೂರು ರೂಪಾಯಿ ಆಗಿತ್ತು.
ಹ್ಮ್ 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 ಹ್ಮ್
ಅದು ರೇಟ್ ಸಿಕ್ತು ಐದು ಬರೀ ಐದಾರು ರೂಪಾಯಿ ಸಿಕ್ತು ನಮಗೆ.
ಹಾ ಹಾ
ಅದು ಏಳು ಏಳು ಸಾವಿರದ ನೂರು ರೂಪಾಯಿ ಆಯ್ತು ಕರೆಕ್ಟಾಗಿ.
ಓಕೆ ಓಕೆ ಹಾ ಹಾ ಓ ಹಂಗೆ ಒಂದ್ ತಿಂಗಳ ಲೆಕ್ಕ, ಒಂದ್ ತಿಂಗಳ ಲೆಕ್ಕಕ್ಕೆ ಹತ್ತು ಸಾವಿರ ಆತು.
ಖರ್ಚು ಒಂದು ಎರಡು ಸಾವಿರ ಹೋಗೈತೆ, ಅಲ್ಲಿಗೆ ಹತ್ತು ಸಾವಿರ ಆದಂಗೆ ಅದು ನಮಗೆ ಲೆಕ್ಕ. ಹಾಂ ಲೆಕ್ಕ ಅಷ್ಟೇ ರಗರ್ದ ಇದು ಕೊತ್ತಂಬರಿ ಹಾಕಿದ್ವಿ
ಹಾ ಓಕೆ ಓಕೆ ಒಂದ್ ಮೂರ್ ಗುಂಟೆ ಅಂದ್ರೆ ನಾಲ್ಕು ಗುಂಟೆ ಇರ್ಬೋದು, ಮೂರರಿಂದ ನಾಲ್ಕು ಗುಂಟೆ ನನ್ನ ಪ್ರಕಾರ.
ಅಷ್ಟೇ ಅಷ್ಟೇ. ಹಾಂ ಹ್ಞೂ
ಓಕೆ ಅಣ್ಣ, ಇವಾಗ ಈ ಕೇಳ್ತಿರೋ ಹತ್ತರಿಂದ ಹದಿನೈದು ದಿವಸ, ಹತ್ತು ದಿವಸ ಗ್ಯಾಪ್ ಅನ್ಕಮನ ಹಿಂಗೆ ಇದು ಮೂರನೇ ಬೆಳೆ ನೀವು ತೆಗಿತಿರೋದು.
ಹ್ಞೂ ಹಾಂ
ಈ ತರ ರೊಟೀನ್ ನೀವು ಕಂಟಿನ್ಯೂ ಹಾಕ ಹಾಕ್ತಿರೋದೇ ಪ್ಲಾನ್ ಇದೆ ತರನೇ.
ಆಗ್ತಿರೋದೇ ಪ್ಲಾನ್ ಇವಾಗ.
ಹಾ ಓಕೆ, ಅಷ್ಟೊತ್ತಿಗೆ ಅದು ಬರುತ್ತೆ, ಆಮೇಲೆ ಇದನ್ನ ರೆಡಿ ಮಾಡ್ಕೊಂಡು ಇದನ್ನ ಹಾಕ್ತಿರೋದು.
ಹಾಂ ಹಾಂ ಹಾಂ
ನೀವು ಮೆಂತೆ ಮೆಂತೆನೆ ಕಂಟಿನ್ಯೂ ಮಾಡೋಣ ಅಂತ ಫಿಕ್ಸ್ ಆಗಿರ?
ಫಿಕ್ಸ್ ಆಗಿದ್ದೀವಿ ಮೆಂತ್ಯ ಕಂಟಿನ್ಯೂ.
ಹಾ ಓಕೆ, ನೆಕ್ಸ್ಟ್ ಪಲಾಕ್ ಆಗ್ಲಿ ಬೇರೆ ಏನು ಕೇಳ್ರೆ ಇಲ್ಲ, ಮೆಂತೆನೆ ಫಿಕ್ಸ್.
ಇಲ್ಲ ಇಲ್ಲ ಹ್ಞೂ
ಓಕೆ ಅಣ್ಣ, ದುರ್ಗದಲ್ಲಿ ದುರ್ಗದ ಕಟ್ಟು ಯಾವ ತರ ಕಟ್ಟು, ದಪ್ಪ ಕಟ್ಬೇಕಾ? ಯಾ ಕಟ್ಟಿನ ಕಟ್ಟಿನ ಬಗ್ಗೆ ಮಾಹಿತಿ ಕೊಟ್ರೆ ಆಮೇಲೆ ಇದ್ರ ಶೈನಿಂಗ್ ಏನ್ ನೋಡ್ತಾರೆ ಮಾರ್ಕೆಟ್ ಅಲ್ಲಿ?
ಕಟ್ ನೋಡ್ತಾರೆ ಸ್ವಲ್ಪ ದಪ್ಪ ಇರ್ಬೇಕು.
ದಪ್ಪ ಇರ್ಬೇಕಾ?
ನಾವು ಒಂದು ಸ್ವಲ್ಪ ಕಟ್ತೀವಿ ಕಟ್ತೀವಿ.
ಕಟ್ತೀರಾ? ಕ್ವಾಲಿಟಿ
ಕ್ವಾಲಿಟಿ ಕಾಯಿ ಏನಿಲ್ಲ, ಎಲ್ಲ ಬರ್ತೈತೆ ಮಾಲ್, ಏನು ತೊಂದರೆ ಆಗಲ್ಲ ಸೊಪ್ಪು.
ಹೌದಾ? ಹೌದಾ?
ನಮ್ದೇನು ರೋಗ ಪಾಗ ಏನು ಬೀಳಲ್ಲ, ಬರ್ತದೆ.
ಹಾ ಹಾ ಓಕೆ ಅಣ್ಣ, ಈ ಇದಕ್ಕೆ ಈ ಮೆಂತ್ಯ ಸೊಪ್ಪಿಗೆ ಏನಾದ್ರು ರೋಗ ಬಂದಿತ್ತ, ಔಷಧಿ ಏನಾದ್ರು ಹೊಡೆದಿದ್ರಾ?
ಇಲ್ಲ ಇಲ್ಲ, ಯಾವ ಹೊಡೆದಿಲ್ಲ ಔಷಧಿ.
ಆ ಹಾ ಓಕೆ, ಇದು ಇಪ್ಪತ್ತು ದಿವಸ ಬೆಳೆ ಆಗಿರೋದ್ರಿಂದ ಯಾರ್ ಅದ್ ರೋಗ ಬರತ್ತಿಗೆ ಅದ್ರ ಗಿಡದ ಆಯುಷ್ಯೇ ಮುಗ್ದೋಗಿರುತ್ತೆ ಹಂಗೆ.
ಹಾಂ ಹಾಂ
ಹಾ ಹಾ ಆ ತರ. ಓಕೆ ಅಣ್ಣ, ಇದು ಕೀಳ್ಬೇಕಾದ್ರೆ ಶಡವು ಅನ್ಸುತ್ತಾ, ನೆಲ ಯಾವ ತರ ಇರ್ಬೇಕು? ಕೀಳ್ತಿರಲ್ಲ, ಕೀಳ್ದ ತಕ್ಷಣ ಈಸಿಯಾಗಿ ಬರುತ್ತಾ ಹೆಂಗೆ?
ಹಾಂ ಈಸಿಯಾಗಿ ಬರ್ತದೆ, ಈಸಿಯಾಗಿ ಬರ್ತದೆ.
ಈಸಿಯಾಗಿ ಬರುತ್ತೆ. ಕೀಳೋದೇನೋ ಶಡವು ಆ ತರ ಏನು ಅನ್ಸಲ್ಲ?
ಸೆಡವು ಏನಿಲ್ಲ ನಮಗೇನಿಲ್ಲ, ತೊಂದರೆ ಆಗಲ್ಲ.
ಆ ಕೈ ನೋವು ಬರೋದು, ಕೈ ಉರಿ ಬರೋದೇನು?
ಇಲ್ಲ ಇಲ್ಲ ಏನಿಲ್ಲ.
ಓಕೆ ಅಣ್ಣ, ಕೆಲವು ಕಡೆ ಗೋಣಿ ಚೀಲ ಕಟ್ ಮಾಡ್ಕೊಂಡ್ಬಿಟ್ಟು ಕಟ್ತಾರೆ, ನೀವು ರಬ್ಬರ್ ಬ್ಯಾಂಡ್ ಹಾಕ್ತಾ ಇದೀರಾ?
ಕಟ್ತಾರೆ ಕಟ್ತಾರೆ. ಹಾಂ ಹಾಂ
ಆ ಮೊದ್ಲಿಂದನೂ ರಬ್ಬರ್ ಬ್ಯಾಂಡ್ ಹಾಕ್ತೀರಾ? ಓಕೆ, ರಬ್ಬರ್ ಬ್ಯಾಂಡ್ ಎಷ್ಟು ಕೆಜಿ ಇದಕ್ಕೆ ಎಷ್ಟು ರೂಪಾಯಿ ಅಣ್ಣ ರಬ್ಬರ್ ಬ್ಯಾಂಡ್?
ನಾವು ಇನ್ನೂರ ಇಪ್ಪತ್ತು ರೂಪಾಯಿ ಒಂದು ಕೆ ಜಿ ತರ್ತೀವಿ.
ಹಾ ಹಾ ಹಾ
ಅದು ಅದು ಮುಗ್ದತೆ, ಇದು ಮುಗೀತತಿ ಇವಾಗ.
ಎರಡು ಬೆಳೆಗೂ ಆಗುತ್ತೆ.
ಏ ಆಗ್ತದೆ,
ಹಾ ಹಾ ಓಕೆ ಓಕೆ ಅಣ್ಣ, ನಿಮ್ದು ಕಾಕಡ ಹಾಕಿದ್ವಿ ಅಂತ ಹೇಳಿದ್ರೆ ಕಾಕಡ ಕತೆ ಮುಗ್ದೋಯ್ತು, ಈಗ ಸೊಪ್ಪೆ ಫಿಕ್ಸ್ ಆಗಿರ, ಸೊಪ್ಪನ ಸಮಾಧಾನ ಐತೆ.
ಮುಗ್ದೋಯ್ತು. ಹಾಂ ಸಮಾಧಾನ ಆಯ್ತು ನಮಗೆ.
ಹಾ ಹಾ ಓಕೆ ಅಣ್ಣ, ಇವಾಗ ನಿಮ್ಮಲ್ಲಿ ನೀರು ಎಷ್ಟಾಗ್ತಾವಣ್ಣ? ನೀರು ಅಂದ್ರೆ ನೀರು ಯಾವ ಒಂದ್ ಅರ್ಧ ಇಂಚು, ಒಂದ್ ಇಂಚು, ಎರಡು ಇಂಚು ಎಷ್ಟು ನೀರು ಬರ್ತವೆ? ಇವಾಗ ಎರಡು ಇಂಚ್ ಫುಲ್ ಬರುತ್ತೆ.
ಎರಡು ಇಂಚ್ ಬರ್ತೈತಿ ಇವಾಗ, ಎರಡು ಫುಲ್ ಬರ್ತೈತಿ.
ಓಕೆ ಅಣ್ಣ, ಇದಕ್ಕೆ ನೀರು ಯಾವ ತರ ಕಟ್ಟಿದ್ರಿ, ಏನ್ ಹಾಕ್ತೀರಾ?
ನಾ ಮಳೆ ಬಂದು ನೀರು ಕಟ್ಟಲ್ಲ,
ಆ ಪೈಪ್ ಹಾಕಿ ಒಳ್ನೀರ್ ಬಿಡ್ತೀರಾ?
ಒಳ್ಳೆ ನೀರು ಬಿಡ್ತೀವಿ.
ಓಕೆ, ರೈನ್ ಪೈಪು ಡ್ರಿಪ್ ಗಿಪ್ ಅದೆಲ್ಲ ಏನಿಲ್ಲ, ಒಳ್ನೀರ್ ಬಿಡೋದು.
ಏ ಇಲ್ಲ ಇಲ್ಲ ಇಲ್ಲ, ಒಳ್ಳೆ ನೀರು ಬಿಟ್ಟಿದ್ದೀವಿ ಇಲ್ಲ ಅದೇ ನಿನ್ನೆ.
ಹಾ ಅದೇ ಇಲ್ಲ, ಹಸಿ ಆಗಿತ್ತು ನಾವು ಬರುವಾಗ ಹಂಗೆ ಪೈಪ್ ಹಾಕ್ಬಿಟ್ಟು ಬಿಟ್ ಬಿಟ್ಬಿಡ್ತೀರಾ?
ಹಾಂ ಬಿಟ್ಟಿದ್ದೀವಿ, ಒಳ್ಳೆ ಬಿಟ್ಟು ಬಿಡ್ತೀವಿ. ಹ್ಞೂ ಹಾಂ ಪೈಪ್ ಹಾಕ್ಯಂದು ನಿಲ್ಲಿಸ್ಬಿಡ್ತೀವಿ.
ಎಲ್ಲೆಲ್ಲಿ ಹೋಗೈತೆ ಅಲ್ಲೆಲ್ಲಿಗೆ ಹೋಗಿ ಪೈಪ್ ಹಾಕೊಂಡು ಬಿಡ್ತೀರಾ. ಓಕೆ ಅಣ್ಣ, ಈ ಬೆಳೆಗೆ ಎಷ್ಟು ಸಾರಿ ನೀರು ಕಟ್ಟಿದ್ರಿ?
ನಾವು ಇದಕ್ಕೊಂದೇ ಸರ್ತಿ ಕಟ್ಟಿರೋದು.
ಒಂದೇ ಸರಿ?
ಹ್ಞೂ ಮಳೆ ಸ್ವಲ್ಪ ಮಳೆ ಬಂದು ಉಟ್ಕೊಂಬಿಟ್ರೆ ಒಂದು ಸರ್ತಿ ಕಟ್ತೀವಿ, ಇಲ್ಲ ಅಂದ್ರೆ ಅದೇ ಮಳೆ ಬಂದ್ರೆ ಅಲ್ಲಿಗೆ ಶಿವ ಅಲ್ಲಿಗೆ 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 ಸ್ವಲ್ಪ ಸೊನ್ನೆ ಆಗಿದ್ರೆ ಅದು ಉಟ್ಕೊಂಬಿಡೋದು.
ಹಾ, ಸಣ್ಣ ಪುಟ್ಟ ಒಂಚೂರು ಸಾನೆ ಒಂಚೂರು ಹಸಿ ಆತು ಅಂದ್ರೆ ಅದ್ರಾಗೆ ಬಂದ್ಬಿಡುತ್ತೆ. ಹೌ ಹ್ಮ್ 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 ಅದ್ ಯಾವತ್ತು ತುಗ್ಗಿದ್ದಣ್ಣ ಬೀಜ?
ಇವಾಗ ಕಟ್ಬೇಕದು. ನಿನ್ನೆ
ನಿನ್ನೆ ಹೋಗಿದ್ರೆ ಇವತ್ತು ಮಳೆ ಬರುತ್ತೆ ಅಂತ ವೆಯ್ಟ್ ಮಾಡಿದ್ರೆ ನಾಳೆಗ್ ನೀರ್ ಬಿಡ್ತೀರಾ?
ನೀರು ಬಿಡ್ತೇವೆ.
ಓಕೆ ಅಣ್ಣ, ಇದು ತಳಗೊಬ್ಬರ ಏನಾರು ಹಾಕಿಂತೀರ ಇದಕ್ಕೆ?
ಯಾತದು ಇಲ್ಲ, ಯಾವ ಗೊಬ್ಬರನೇ ಹಾಕಿಲ್ಲ ನಾವು,
ಆ ಮೇಲ್ ಗೊಬ್ಬರ? ಓಕೆ, ನೀವು ಗೊಬ್ಬರ ಔಷಧಿ ಏನು ಹೊಡೆದಿಲ್ಲ,
ಏನು ಹೊಡೆದಿಲ್ಲ, ಹಂಗೆ ಬೆಳಿಬೇಕು ಅಂತ ಬೆಳೀತದೆ.
ಹಾ ಬೆಳಿತಾ ಇದೀರಾ, ಬಂದಂಗ್ ಬರ್ಲಿ.
ಹ್ಞೂ ಬರ್ತತೆ, ಏನು ತೊಂದರೆ ಇಲ್ದಂಗೆ ಬರ್ತದೆ ಸೊಪ್ಪು.
ಹಾ ಹಾ ಹ್ಮ್ ಹ್ಮ್
ನಮಗೇನು ಇದಾಗಿಲ್ಲ.
ಓಕೆ ಅಣ್ಣ, ಇದು ಇವಾಗ ಈ ಮೆಂತ್ಯ ಸೊಪ್ಪು ಐತಲ್ಲ, ನಾನು ವಿಡಿಯೋ ಹಾಕ್ತೇನಲ್ವಾ, ಆ ಉದಾಹರಣೆಗೆ ಏನು ಗಿಡಗಳು ಕಾಣಲ್ಲ ಅಂದ್ರೆ ಏನು ಕಳೆ ಇಲ್ಲ ಅಂತ ಕೇಳ್ತಾರೆ.
ಹಾಂ ಹಾಂ ಹಾಂ
ಅವರಿಗೆ ಇಪ್ಪತ್ತು ದಿವಸ ಕಳೆ ಬೆಳೆಯೋದಕ್ಕೆ ಬೆಳೆನೆ ಮುಗಿದಿರುತ್ತೆ.
ಹಾಂ
ಆ ನೀವು ಸೆಂಟರ್ನಾಗ ಏನಾದ್ರು ಕಳೆ ಕೈ ಆಡ್ತಾರ ಅಥವಾ ಕಳೆ ಗಿಳೆ ಅಂತ ಏನ್ ತೆಗಿಯಲ್ವಾ?
ನಾವೇನೋ ಹುಲ್ಲಿದ್ದು ಕಿತ್ತಾಕ್ತೀವಿ, ಸೆಂಟಿನಾಗ ಕಿತ್ತಾಕ್ ಕಿತ್ತಾಕ್ತೀವಿ, ಮುಗ್ದು ಹೋಗ್ತತೆ.
ಹಾ, ಅಲ್ಲಲ್ಲೇ ಕಂಡ್ರೆ ಕಿತ್ತಾಕ್ತೀರಾ? ಅಷ್ಟೊತ್ತಿಗೆ ಬೆಳೆನೆ ಮುಗಿದೋಗುತ್ತೆ, ಬೇಸಾಯ ಮಾಡಿಸಿರ್ತೀರ.
ಬೇಸಾಯ ಮಾಡಿಸಿ ಹಂಗೆ
ಇದು ಕಂಟಿನ್ಯೂ ಒಂದ್ ನಾಲ್ಕೈದು ಸರಿ ಮಾಡಿಬಿಟ್ರೆ ಕಳೆ ಹುಟ್ಟೋದು ಆಟೋಮೆಟಿಕ್ ಕಮ್ಮಿ ಆಗುತ್ತೆ.
ಆಟೋಮೆಟಿಕ್ ಕಮ್ಮಿ ಆಗ್ತದೆ. ಇದು ಕಮ್ಮಿ ಆಯಿತು, ಈ ಸತ್ಯ ಅಲ್ಲಿ ಕಮ್ಮಿ ಆಯಿತು.
ಹಾ, ಇದು ಕಮ್ಮಿ ಆಯ್ತು. ಯಾಕಂದ್ರೆ ಇಪ್ಪತ್ತು ದಿವಸಕ್ಕೊಂದ್ಸರಿ, ತಿಂಗ್ಳಿಗೆ ಒಂದ್ಸರಿ ಬೇಸಾಯ ಆಗುತ್ತಲ್ವಾ?
ಹಾಂ ಆಗ್ತದಲ್ಲ, ಕಮ್ಮಿ ಆಯ್ತು. ಆಸೆ ಹಾಕ್ಬಿಡ್ತೀವಿ ಹಂಗೆ ಒಂದೊಂದು ಇದ್ದದ್ದು ಬೇಸಾಯ ಹೊಡೆದಾಗ
ಹಾ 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 ಓಕೆ. ಸಾಯಂಕಾಲ ನಿಮ್ದು ನಾಳೆ ಬೆಳಿಗ್ಗೆ ಮಾರ್ಕೆಟಿಗೆ ಹೋಗೋದು.
ಹೋಗೋದು.
ನಾರ್ಮಲ್ ಆಗಿ ಯಾವ ಟೈಮಿಂದ ಕೀಳಕ್ ಸ್ಟಾರ್ಟ್ ಮಾಡ್ತೀರಾ ಸೊಪ್ಪ?
ಏನು
ಅಂದ್ರೆ ಮಧ್ಯಾಹ್ನ ಬರ್ತೀರಾ, ಸಾಯಂಕಾಲ ನಾಲ್ಕು ಗಂಟೆ ಹಂಗ್ ಬರ್ತೀರಾ ಕೀಳಕ್ಕೆ?
ನಾವು ಇಲ್ಲಿ ಕೆಲಸ ಮಾಡ್ಕೊಂತಿರ್ತೀವಿ.
ಹ್ಮ್ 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 ಓಕೆ, ಇವತ್ತು ಬೆಂಡೆಕಾಯಿ ಒಂದ್ ಚೀಲ ಕಿತ್ರಿ.
ಇವತ್ತು ಬೆಂಡೆಕಾಯಿ ಕಿತ್ವಿ, ಕೆಲಸ ಮುಗೀತು, ಇದನ್ನ ಕಿತ್ಕೊಂತೀವಿ. ನಾಳೆನೂ ಒಂದು ಚೀಲ ಬೆಂಡೆಕಾಯಿ ಕೀಳ್ತೀವಿ, ಸೊಪ್ಪಿಗೆ ಅಂಟ್ಕೊಂತೀವಿ, ಕಿತ್ತೀವಿ,
ಆ ಡೈಲಿ ಒಂದ್ ಚೀಲ ಕೀಳ್ತಿದ್ದೀರಾ?
ಕೀಳ್ತಾ ಇದೀವಿ.
ನೀವೇ ಕಿತ್ಕೊಂತಿದ್ದೀರಾ?
ಹಾಂ ನಾವೇ ಕಿತ್ಕೊಂತ.
ಇನ್ನ ಎರಡನ್ನೂ ತಗೊಂಡ್ ಹೋಗ್ತೀರಾ ನಾಳೆ ಬೆಳಿಗ್ಗೆ?
ಹಾಂ
ಓಕೆ, ಬೆಂಡೆಕಾಯ್ದು ಹೆಂಗ ಅನಿಸ್ತೈತೆ ಅಣ್ಣ?
ಬೆಂಡೆಕಾಯ್ದು ನಡೀತೈತೆ, ಅದು ಪರವಾಗಿಲ್ಲ, ಅದು ನಮಗೇನು ವರ್ಕೌಟ್ ಆಗ್ತದೆ.
ಹೌದಾ? ಹಾ ಹಾ ಅಣ್ಣ, ಇದು ಈ ಬೀಜ ತರ್ತಿರಲ್ವಾ, ಪ್ಯಾಕೆಟ್ ಬೀಜನ ಅಥವಾ ಲೂಸ್ ಬೀಜನ?
ಹ್ಞೂ ಯಾವುದು ಲೂ ಲೂಜು.
ಇದು ಇದು ಮೆಂತೆ ಬೀಜ ಲೂಸು ನಿಮಗೆ ಕವರ್ನ ಕಟ್ಕೊಡ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ.
ಹ್ಞೂ ಹಾಂ ಕಟ್ಕೊಡ್ ಕಟ್ಕೊಡ್ತಾರೆ.
ಹಾ ಹಾ ಓಕೆ, ಬಿತ್ತಕ್ಕೆ ಅಂತ ಅವ್ರಿಗೆ ಕೊಟ್ಕೊಡ್ ಕೊಟ್ಕೊಡ್ತಾರ.
ಹಾಂ
ಅಣ್ಣ, ಈಗ ನಾನು ಉದಾಹರಣೆಗೆ ಹೇಳ್ತೀನಿ, ಒಂದ್ ಮಾತುಕತೆ ಮಾತಾಡೋಣ.
ಹ್ಞೂ ಹ್ಞೂ
ಇವಾಗ ನೀವು ಆ ಸೊಪ್ಪಲ್ಲಿ ನಾನು ಒಂದ್ ಎರಡ್ ಸಾವಿರ ಬಂಡವಾಳ ಹಾಕಿದ್ದೆ, ಹತ್ತು ಸಾವಿರ ರೂಪಾಯಿ ಆಯ್ತು.
ಹ್ಞೂ
ಎರಡ್ ಸಾವಿರ ರೂಪಾಯಿ ಖರ್ಚು ಅಂದ್ರೆ ನಿಮ್ಗೆ ಎಂಟ್ ಸಾವಿರ ರೂಪಾಯಿ ಉಳಿತು ಒಂದ್ ತಿಂಗಳಿಗೆ ನಿಮ್ ಕೆಲಸದಲ್ಲಿ.
ಹ್ಞೂ ಹ್ಞೂ
ಕೆಲವ್ರು ನೋಡೋಣ ಅನ್ಕೊಂತಾರೆ ಎಂಟ್ ಸಾವಿರ ರೂಪಾಯಿ ಅಷ್ಟೇನಾ, ಅದೇನ್ ಕಮ್ಮಿ ಬಜೆಟ್ ಅನ್ನಂಗಾಗುತ್ತೆ.
ಹ್ಞೂ
ನೀವು ತೆಗೆದಿರೋದು ಒಂದು ತಿಂಗಳಿಗೆ, ಅದು ಬರೀ ನಾಲ್ಕು ಗುಂಟಿಲಿ.
ನಾವು ಅದನ್ನ ಬರೀ ಅದೇ ಮಾಡ್ಕೊಂತಿರಲ್ಲ, ಬೇರೆ ಕೆಲಸ ಮಾಡ್ಕೊಂತಿರ್ತೀವಿ.
ಹಾ, ಅದು ಅದು ಆ ಜನಕ್ಕೆ ಗೊತ್ತಾಗಲ್ಲ. ಬೇ ಎಲ್ಲಾ
ಅಲ್ಲಿ ಒಂದು ಹಸು ಐತೆ, ಅದನ್ನ ಮೇಯ್ಸ್ಕೊಂಡು ಸೊಪ್ಪು ಕಿತ್ಕೊಂತೀವಿ, ಬೆಂಡೆಕಾಯಿ ಕಿತ್ಕೊಂತೀವಿ.
ಹ್ಮ್ ಹ್ಮ್ ಹೊಲ ತೆಗಿದ್ದಂಗ ಅದ್ರ ಜೊತೆಗೆ ಅದಾಯ್ತು. ಅದು ಒಂದ್ ತಿಂಗಳಿಗೆ, ಅದು ಬರೀ ನಾಲ್ಕೈದು ಗುಂಟೆಗೆ.
ಅದು ಆಯಿತು ಒಂದು ತಿಂಗಳಿಗೆ. ಹಾಂ
ಅಲ್ಲಿಗೆ ಅದನ್ನ ನೀನ್ ತಿಂಗ್ಳುಗಟ್ಲೆ ಮಾಡೋದಾದ್ರೆ ಅದು ಇದು ಬೇರೆ ಆಗುತ್ತೆ.
ಹಾಂ
ಓಕೆ, ನಿಮಗೆ ಅಣ್ಣ ಇದು ನಮಗೆ ನಮಗೆ ಗೊತ್ತಿರುತ್ತೆ ನಾರ್ಮಲ್ ಆಗಿ ರೈತಾಪಿ ಜನಗಳಿಗೆ ಡೈಲಿ ಒಂದ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಆಗ್ಲಿ ಮುನ್ನೂರು ರೂಪಾಯಿ ಆಗ್ಲಿ ಹೊರಗಡೆಯಿಂದ ಬಂದ್ರೆ ಮಂಥನ ನಡೆಸುತ್ತೆ, ಖರ್ಚು ವರ್ಚು ಹೊರಗೋಗ್ತವೆ.
ಹ್ಞೂ ಹಾಂ ಹೊರಗೆ ಹೋಗ್ತವೆ.
ನಿಮಗೆ ಇದೆಷ್ಟು ತೃಪ್ತಿ ಐತೆ, ಯಾವ ತರ ಹೇಳಕ್ ಇಷ್ಟಪಡ್ತೀರಾ ನೀವು?
ನಮಗಿದು ತೃಪ್ತಿ ಐತಿ.
ತೃಪ್ತಿ ಐತೆ. ಹಾ, ಹಂಗಾಗಿ
ಸೊಪ್ಪು ಅಂದ್ರೆ ಏನೋ ಜನ ತಿಳ್ಕೊಂತಾರೆ, ಇದ್ರಂತ ದುಡಿಮೆ ಅದು ಇಲ್ಲ, ಇದ್ರಂತ ಒಳ್ಳೆ ಕೆಲಸನೂ ಇಲ್ಲ ಅನ್ಸಿವತ್ತು.
ಹ್ಮ್ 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 ಹಂಗಾಗಿ ನಂಗೆ ಕೇಳಿದೆ, ಯಾಕಂದ್ರೆ ನಾವು ಬಳೆ ನಾವೇನು ಎಕರೆಗಟ್ಲೆ ಬೆಳೀತಾ ಇಲ್ಲ, ಬೆಳಿತಿರೋದು ಐದು ಗುಂಟೆಗೆ, ಒಂದ್ ತಿಂಗಳು ಬೆಳೆ.
ಹಾಂ ಹಾಂ ಇಷ್ಟಿಷ್ಟು ಇಷ್ಟಿಷ್ಟೇ ನಾವು. ಹಾಂ
ಹ್ಮ್ ಹಂಗಾಗಿ ಅದನ್ನ ನಾನು ಹೇಳ್ಬೇಕು ಅಂತ ಅನ್ನಿಸ್ತು, ಹಂಗಾಗಿ ಹೇಳ್ದೆ. ಅಣ್ಣ, ಹಿಂಗೆ ನಿಮ್ಗೆ ಹಿಂಗೆ ಕುತ್ಕೊಂಡು ದೇಕೆ ಅಂತ ಇದನ್ನ ಮಾಡ್ತಿರಲ್ವಾ, ಸೊಂಟ ನೋವು ಬರಲ್ವೇ ದೇಕೊಂಡು ನಿಮಗೆ ಹೆಂಗ್ ಅನ್ಸುತ್ತೆ?
ಹ್ಞೂ ಹ್ಞೂ
ನಿಮ್ಗೆ ಅಲ್ಲಿದ್ ಅಭ್ಯಾಸ ಆಗ್ಬಿಟ್ಟೈತೆ,
ನಮ್ಗೆ ಅಭ್ಯಾಸ ಐತೆ, ಅವೆಲ್ಲ ಕಾಣಲ್ಲ ನಮಗೆ ನೋವು ಕಾಣಲ್ಲ ಕಾಣಲ್ಲ.
ಅವೇನ್ ಕಾಣಲ್ಲ. ಹಾ, ಹಂಗಾಗಿ ಓಕೆ ಅಣ್ಣ, ವಿಡಿಯೋ ಮುಗಿಸ್ತೀನಿ. ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಜೀವನ ಚೆನ್ನಾಗಿ ನಡೀತೈತಿ ಸೊಪ್ಪಿನಾಗ, ಸಮಾಧಾನ ಐತೆ ನಮಗೆ.
ಸ್ವಪ್ನ ಸಮಾಧಾನ ಐತೆ. ಹಾ, ಓಕೆ.
ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್. ಓಕೆ ಅಣ್ಣವ್ರೆ, ನೀವು ಮೊದ್ಲು ಕಾಕಡ ಬೆಳಿತಿದ್ವಿ ಅಂತ ಹೇಳಿದ್ರಿ, ಆಮೇಲೆ ಇತ್ತೀಚೆಗೆ ಸೊಪ್ಪು ಬೆಳಿತಿದ್ರೆ.
ಹ್ಞೂ
ಇವತ್ತು ಪ್ರೆಸೆಂಟ್ ಸೊಪ್ಪು ಐತೆ, ಚೆಂಡು ಹೂವು ಐತೆ, ಬೆಂಡೆಕಾಯಿ ಐತೆ.
ಹ್ಞೂ
ಈ ಮೆಂತ್ಯ ಸೊಪ್ಪು ಯಾವ ರೀತಿ ಬೆಳಿತೀರಿ ಅಂತ ಹೇಳ್ಬಿಟ್ಟು ನಮ್ಗೆ ಇಲ್ಲಿವರೆಗೂ ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಣ್ಣ.
ಹ್ಞೂ
ನಿಮ್ ಕೃಷಿ ಜೀವನ ಹೀಗೆ ಇರ್ಲಿ, ಹಾಗೆ ನಿಮ್ಗೆ ಸೊಪ್ಪಲ್ಲಿ ಇದೇ ತರ ನಿಮ್ಗೆ ಮಾಡಿದ ಖರ್ಚಿಗೆ ಒಂದಿಷ್ಟು ಮೇಲ್ಗಡೆ ಏನ್ ನೀವು ಅನ್ಕೊಂಡಿರ್ತೀರ ಅಷ್ಟು ನಿಮ್ಗೆ ಸಿಗ್ಲಿ, ಮುಂದೆ ರೈತರ ಜೀವನ ಚೆನ್ನಾಗಿರ್ಲಿ ಅಂತೇಳಿ ನಮ್ ಚಾನಲ್ ಮುಖಾಂತರ ಕೇಳ್ಕೊಂತೀನಿ ಅಣ್ಣರೇ.
ಹ್ಞೂ ಹಾಂ ಅಷ್ಟು ಹ್ಞೂ ಹ್ಞೂ ಆಯ್ತು, ನಮಸ್ಕಾರ.
ನಮಸ್ಕಾರ ಅಣ್ಣರೇ, ಒಳ್ಳೇದಾಗ್ಲಿ.